ಎಲ್ಲರಿಗೂ ನಮಸ್ತೆ. ವರಮಹಾಲಕ್ಷ್ಮಿ ಹಬ್ಬದ ಇನ್ನೊಂದು ಮಾಹಿತಿ ನಿಮಗಾಗಿ. ವರಲಕ್ಷ್ಮಿ ವ್ರತದಂದು ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಲು ಆರ್ಥಿಕ ಸ್ಥಿತಿ ಉತ್ತಮಗೊಳ್ಳಲು ಏನು ಮಾಡಬೇಕು? ಒಂದು, ದೇವಿಗೆ ಕೇಸರಿ ಮತ್ತು ಕಮಲದ ಹೂವು ಅರ್ಪಿಸಿ. ಲಕ್ಷ್ಮೀ ದೇವಿಯು ವಿಶೇಷವಾಗಿ ಕೇಸರಿ ಮತ್ತು ಕಮಲದ ಹೂವುಗಳನ್ನು ಇಷ್ಟಪಡುತ್ತಾಳೆ. ವರಮಹಾಲಕ್ಷ್ಮಿ ವ್ರತದ ದಿನದಂದು ತಾಜಾ ಗುಲಾಬಿ ಹೂವು ಅಥವಾ ಬಿಳಿ ಕಮಲದ ಹೂವನ್ನು ನೀರಿನಲ್ಲಿ ಒಂದು ಚಿಟಿಕೆ ಕೇಸರಿಯೊಂದಿಗೆ ಅರ್ಪಿಸಿ. ಈ ಪರಿಮಳಯುಕ್ತ ಮತ್ತು ಪವಿತ್ರ ವಸ್ತುಗಳು ದೇವಿಯನ್ನು ಅಪಾರವಾಗಿ ಮೆಚ್ಚಿಸುತ್ತವೆ ಮತ್ತು ಮನೆಗೆ ಸಮೃದ್ಧಿಯನ್ನು ಆಹ್ವಾನಿಸುತ್ತವೆ. ಈ ಸರಳ ಆದರೆ ಶಕ್ತಿಯುತ ಪರಿಹಾರವು ಶುದ್ಧತೆ ಮತ್ತು ಸಮೃದ್ಧಿಯನ್ನು ಸಂಕೇತಿಸುತ್ತದೆ. ಇದು ನಿಮ್ಮ ಸುತ್ತಮುತ್ತಲಿನ ವರ್ಧಿತ ಸಂಪತ್ತು ಮತ್ತು ಸಾಮರಸ್ಯದ ಶಕ್ತಿಗಾಗಿ ದೈವಿಕ ಕೊಡುಗೆಯಾಗಿದೆ. ಎರಡನೆಯದಾಗಿ, ಅಕ್ಕಿ ಪಾತ್ರೆಯಲ್ಲಿ ಬೆಳ್ಳಿ ನಾಣ್ಯ ಅಥವಾ ಲಕ್ಷ್ಮೀ ವಿಗ್ರಹವನ್ನು ಇಡಿ. ವರಲಕ್ಷ್ಮಿ ವ್ರತದ ಸಮಯದಲ್ಲಿ ಅಕ್ಕಿ ಪಾತ್ರೆಯೊಳಗೆ ಶುದ್ಧ ಬೆಳ್ಳಿ ನಾಣ್ಯ ಅಥವಾ ಲಕ್ಷ್ಮೀ ದೇವಿಯ ಸಣ್ಣ ವಿಗ್ರಹವನ್ನು ಇಡಿ. ಅಕ್ಕಿ ಆಹಾರ ಮತ್ತು ಸ್ಥಿರತೆಯನ್ನು ಸಂಕೇತಿಸುತ್ತದೆ ಮತ್ತು ಅದರೊಳಗೆ ಲಕ್ಷ್ಮಿಯ ಚಿಹ್ನೆಯನ್ನು ಸಂಗ್ರಹಿಸುವುದು ನಿರಂತರ ಸಮೃದ್ಧಿ ಮತ್ತು ಆಹಾರ ಭದ್ರತೆಯನ್ನು ಆಕರ್ಷಿಸುತ್ತದೆ. ನಾಣ್ಯ ಅಥವಾ ವಿಗ್ರಹವನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಿ ಪೂಜಿಸಲಾಗುತ್ತದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈ ಕ್ರಿಯೆಯು ಮನೆಯ ಹಣಕಾಸುಗಳನ್ನು ಬಲಪಡಿಸುತ್ತದೆ ಮತ್ತು ಸಂಪತ್ತನ್ನು ಸರಾಗವಾಗಿ ಪರಿಚಲನೆ ಮಾಡುತ್ತದೆ. ವರ್ಷವಿಡೀ ನಿಮಗೆ ಆರ್ಥಿಕ ಬೆಳವಣಿಗೆ ಮತ್ತು ವಸ್ತು ಸೌಕರ್ಯವನ್ನು ನೀಡುತ್ತದೆ. ಮೂರನೆಯದಾಗಿ, ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಭಕ್ತಿಯಿಂದ ಪಠಿಸಿ. ಲಕ್ಷ್ಮೀ ಅಷ್ಟೋತ್ತರವನ್ನು ಭಕ್ತಿಯಿಂದ ಪಠಿಸಬೇಕು. ವರಲಕ್ಷ್ಮಿ ವ್ರತದ ಸಮಯದಲ್ಲಿ ಲಕ್ಷ್ಮೀ ದೇವಿಯ ನೂರ ಎಂಟು ಹೆಸರುಗಳನ್ನು ಪಠಿಸುವುದರಿಂದ ಅಪಾರ ಆಶೀರ್ವಾದಗಳು ಸಿಗುತ್ತವೆ. ಆಕೆಯ ವಿಗ್ರಹದ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿಯನ್ನು ಪೂರ್ಣ ಏಕಾಗ್ರತೆ ಮತ್ತು ಭಕ್ತಿಯಿಂದ ಪಠಿಸಿ. ಈ ಪವಿತ್ರ ಪಠಣವು ಆರ್ಥಿಕ ಅಡೆತಡೆಗಳನ್ನು ತೆಗೆದುಹಾಕುತ್ತದೆ ಮತ್ತು ಮನೆಗೆ ಸಂಪತ್ತನ್ನು ಆಕರ್ಷಿಸುತ್ತದೆ. ಈ ಶುಭ ದಿನದಂದು ನಿಯಮಿತವಾಗಿ ಈ ಮಂತ್ರವನ್ನು ಪಠಿಸುವುದರಿಂದ ದೇವತೆಯೊಂದಿಗಿನ ನಿಮ್ಮ ಸಂಪರ್ಕವನ್ನು ಬಲಪಡಿಸುತ್ತದೆ ಮತ್ತು ಜೀವನದಲ್ಲಿ ಭೌತಿಕ ಮತ್ತು ಆಧ್ಯಾತ್ಮಿಕ ಸಮೃದ್ಧಿಯನ್ನು ಖಚಿತಪಡಿಸುತ್ತದೆ.
ನಾಲ್ಕನೆಯದಾಗಿ, ದೇವಾಲಯಗಳಿಗೆ ದೀಪದಾನ ಮಾಡಿ. ವರಮಹಾಲಕ್ಷ್ಮಿ ವ್ರತದಂದು ಹತ್ತಿರದ ದೇವಾಲಯದಲ್ಲಿ ತುಪ್ಪದ ದೀಪಗಳನ್ನು ದಾನ ಮಾಡುವುದು ಪುಣ್ಯದ ಕಾರ್ಯವೆಂದು ಪರಿಗಣಿಸಲಾಗುತ್ತದೆ. ಶುದ್ಧ ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸಿ ಲಕ್ಷ್ಮಿಯ ವಿಗ್ರಹದ ಪಾದಗಳಿಗೆ ಅರ್ಪಿಸಿ. ಸಂಪತ್ತು ಮತ್ತು ಯಶಸ್ಸಿಗಾಗಿ ಮನಸ್ಫೂರ್ತಿಯಾಗಿ ಪ್ರಾರ್ಥಿಸಿ. ದೀಪದಾನವು ಒಬ್ಬರ ಆರ್ಥಿಕ ಜೀವನದಿಂದ ಕತ್ತಲೆಯನ್ನು ಹೋಗಲಾಡಿಸುತ್ತದೆ ಮತ್ತು ದೈವಿಕ ಬೆಳಕು ಮತ್ತು ಸ್ಪಷ್ಟತೆಯನ್ನು ತರುತ್ತದೆ. ಈ ಪರಿಹಾರವು ಕರ್ಮ ಸಾಲವನ್ನು ಸಹ ತೆರವುಗೊಳಿಸುತ್ತದೆ ಮತ್ತು ಲಕ್ಷ್ಮೀ ದೇವಿಯ ಕರುಣಾಳು ಮತ್ತು ಉದಾರ ಕಂಪನಗಳೊಂದಿಗೆ ನಿಮ್ಮನ್ನು ಜೋಡಿಸುತ್ತದೆ. ಐದನೆಯದಾಗಿ, ಹಸುವಿಗೆ ಆಹಾರ ನೀಡಿ. ವರಮಹಾಲಕ್ಷ್ಮಿ ವ್ರತದ ಸಮಯದಲ್ಲಿ ಬಡ ಮಕ್ಕಳ ಅಥವಾ ವೃದ್ಧ ಮಹಿಳೆಯರಿಗೆ ಹಸುಗಳಿಗೆ ಆಹಾರ ನೀಡುವುದು ಅಥವಾ ಆಹಾರ, ಸಿಹಿ ತಿಂಡಿಗಳು ಅಥವಾ ಅಗತ್ಯ ವಸ್ತುಗಳನ್ನು ನೀಡುವುದು ದೈವಿಕ ಅನುಗ್ರಹವನ್ನು ಗಳಿಸುವ ಪ್ರಬಲ ಮಾರ್ಗವಾಗಿದೆ. ಈ ಕ್ರಿಯೆಯು ನಿಸ್ವಾರ್ಥ ದಾನಗಳನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಲಕ್ಷ್ಮೀ ದೇವಿಯ ಹತ್ತು ಪಟ್ಟು ಪ್ರತಿಫಲವನ್ನು ಆಕರ್ಷಿಸುತ್ತದೆ. ಪೇಡ ಅಥವಾ ಖೀರ್ನಂತಹ ಹಳದಿ ಅಥವಾ ಬಿಳಿ ಸಿಹಿ ತಿಂಡಿಗಳನ್ನು ನೀಡಲು ಆದ್ಯತೆ ನೀಡಿ. ಆರನೇದಾಗಿ, ಜೇನುತುಪ್ಪದ ಲೇಪಿತ ತುಳಸಿ ಅರ್ಪಿಸಿ. ವ್ರತದ ಸಮಯದಲ್ಲಿ ಲಕ್ಷ್ಮೀ ದೇವಿಗೆ ಜೇನುತುಪ್ಪದ ಲೇಪಿತ ತುಳಸಿ ಎಲೆಗಳನ್ನು ಅರ್ಪಿಸುವಾಗ ಪವಿತ್ರ ಶ್ರೀ ಸೂಕ್ತವನ್ನು ಪಠಿಸುವುದರಿಂದ ಪ್ರಬಲವಾದ ಆಶೀರ್ವಾದಗಳು ಸಿಗುತ್ತವೆ. ತುಳಸಿ ದೇವಿಗೆ ಅತ್ಯಂತ ಪ್ರಿಯವಾದದ್ದು ಮತ್ತು ಜೇನುತುಪ್ಪವು ಸಂಬಂಧಗಳು ಮತ್ತು ಸಂಪತ್ತಿನ ಮಾಧುರ್ಯವನ್ನು ಸಂಕೇತಿಸುತ್ತದೆ. ಈ ಪರಿಹಾರವು ಆಧ್ಯಾತ್ಮಿಕ ಭಕ್ತಿ ಮತ್ತು ಭೌತಿಕ ಬಯಕೆಯನ್ನು ಸಮತೋಲನಗೊಳಿಸುತ್ತದೆ. ಇದೆಲ್ಲವನ್ನು ಹಬ್ಬದ ದಿನದಂದು ಮಾಡಿ. ಏಳನೆಯದಾಗಿ, ಕಳಶದ ಸುತ್ತಲೂ ಎಂಟು ನಾಣ್ಯ ಇಡಬೇಕು. ಕಳಶದ ಸುತ್ತಲೂ ವರಮಹಾಲಕ್ಷ್ಮಿ ಪೂಜೆಯ ಸಮಯದಲ್ಲಿ ದೇವಿಯ ಎಂಟು ರೂಪಗಳಾದ ಅಷ್ಟಲಕ್ಷ್ಮಿಯನ್ನು ಸಂಕೇತಿಸುವ ಕಳಶದ ಸುತ್ತಲೂ ಎಂಟು ನಾಣ್ಯಗಳನ್ನು ಇಡಿ. ಸಾಧ್ಯವಾದರೆ ಶುದ್ಧ ತಾಮ್ರ ಅಥವಾ ಬೆಳ್ಳಿ ನಾಣ್ಯಗಳನ್ನು ಬಳಸಿ.
ಪ್ರತಿಯೊಂದು ನಾಣ್ಯವು ಸಂಪತ್ತು, ಧೈರ್ಯ, ಸಂತತಿ ಮತ್ತು ಸಮೃದ್ಧಿಯಂತಹ ವಿಭಿನ್ನ ಆಶೀರ್ವಾದವನ್ನು ಆಹ್ವಾನಿಸುತ್ತದೆ. ಆಚರಣೆಯ ನಂತರ ಈ ನಾಣ್ಯಗಳನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ತಿಜೋರಿ ಅಥವಾ ಪೂಜಾ ಕೋಣೆಯಲ್ಲಿ ಸಂಗ್ರಹಿಸಿ ಇಡಿ. ಈ ಆಚರಣೆಯು ವರ್ಷವಿಡೀ ಸಂಪೂರ್ಣ ಸಮೃದ್ಧಿ ಮತ್ತು ಆರ್ಥಿಕ ರಕ್ಷಣೆಗಳನ್ನು ಆಹ್ವಾನಿಸುತ್ತದೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.